ಅಷ್ಟು ಪರ್ಫೆಕ್ಟಾಗಿ ಮಾಡ್ತೀನಿ ಇಲ್ಲೋ ಗೊತ್ತಿಲ್ಲ, ಒಟ್ಟು ತಕ್ಕ ಮಟ್ಟಿಗೆ ಮಾಡ್ತೀನಿ ಅಂತ ಅನಿಸ್ತೈತೆ. ನೋಡೋಕ್ಕಷ್ಟೇ ಈಸಿ ಅನಿಸುತ್ತೆ, ಬಟ್ ಕಾಲು ಎತ್ತಿ ಎತ್ತಿ ಹಿಂಗೆ ಎತ್ತಬೇಕಲ್ಲ, ತೊಡೆ ನರ ಎಲ್ಲ ಎಳೆದು ಬಿಡುತ್ತೆ ಗುರು. ಅಲ್ಲಿ ಕಾಣ್ತಾ ಇರೋ ದೇವಸ್ಥಾನಕ್ಕೇನೆ ಹೋಗ್ಬೇಕಾಗಿರೋದು. ನೋಡ್ರಿ, ಲಾಸ್ಟ್ ಟೈಮ್ ಬಂದಾಗ ಇಷ್ಟೇ ಇತ್ತು. ಪಾಪ ಮೀನು ಹಿಡಿತವ್ರೆ ಇಲ್ಲಿ ಎಲ್ಲ, ಕರಡಿಗಳು ಚಿರತೆ ಎಲ್ಲ ಬರ್ತಾವೆ, ಓಡಾಡ್ತಾವಂತ ಇಲ್ಲೆಲ್ಲ ಬಂದು. ವಿಮಲ್ ನೋಡ್ರಿ ತಗೊಂಡಿದ್ದೀನಿ. ವಿಮಲ್ ಕೊಟ್ಟ ತಕ್ಷಣ ಫುಲ್ ಖುಷಿ ಆಗ್ಬಿಟ್ರು. ಶೆಟ್ ಸೈಡಿಗೆ ಹಾಕಂಗಿಲ್ಲ ಏನಿಲ್ಲ, ಹೆಂಗ್ ಗುರು ಮಾಡೋದು ಇವಾಗ? ಇದು ಚಿಕ್ಕ ರೋಡಲ್ಲಿ ಆಫ್ ಆಗೋಯ್ತಲ್ಲಪ್ಪ ಗಾಡಿ. ಛೇ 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 ಛೇ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಬಳ್ಳಾರಿಗೆ ಹೋಗ್ತಾ ಇದ್ದೀನಿ, ನಮ್ಮ ದೇವನಹಳ್ಳಿಯಿಂದ ಲೋಡ್ ಮಾಡ್ಕೊಂಬಿಟ್ಟು ಡಾಬಸ್ಪೇಟೆ ಹತ್ರ ಇದ್ದೆ. ಟೀ ಕುಡಿಯೋಣ ಅಂದ್ಬಿಟ್ಟು ಸೈಡ್ಗೆ ಹಾಕಿದ್ದೆ. ಸೆಲ್ ಟ್ಯಾಕ್ಸರ್ ಬಂದು ಅಡ್ಡ ಹಾಕಿ ಬಿಲ್ ಕೇಳಿದ್ರು. ಬಿಲ್ ತೋರಿಸ್ದೆ, ಎಲ್ಲ ಕರೆಕ್ಟಾಗಿತ್ತು, ಏನು ಮಾತಾಡಿಲ್ಲ, ಓಡ್ತವ್ರೆ. ಡೀಸೆಲ್ ಹಾಕಿಸ್ಕೊಂತ ಇದ್ದೀನಿ ಡಾಬಸ್ಪೇಟೆ ಎಚ್ ಪಿ ಬಂಕ್ ಹತ್ರ. ಸಿರಾ ಟೋಲ್ ಹತ್ರ ಬಂದೆ ಗುರು ಇವಾಗ. ಈ ಟೈಮಲ್ಲಿ ನೈಟು ಪ್ರೈವೇಟ್ ಬಸ್ಗಳು ಹೆವಿ ಹೋಗ್ತವೆ. ಕೆಲವು ಬಸ್ಸು ಡ್ರೈವರ್ಗಳು ಹೇಳ್ಬೇಕಂದ್ರೆ ಎಂತೆಂಥ ಎಕ್ಸ್ಪೀರಿಯನ್ಸ್ ಡ್ರೈವರ್ಗಳಿದ್ದಾರೆ ಗೊತ್ತಾ? ಮೂವತ್ತು ವರ್ಷ ಇಪ್ಪತ್ತೈದು ವರ್ಷ ಮೇಲೆ ಎಲ್ಲ ಸರ್ವಿಸ್ ಇರೋಂಥ ಡ್ರೈವರ್ಗಳಿದ್ದಾರೆ. ಆದರೆ ಕೆಲವರು ಶೇಪ್ ಪಾಸ್ ಆಗೋಷ್ಟು ಜಾಗ ಸಿಕ್ಕಿದ್ರೆ ಸಾಕು, ತೂರಿಸ್ಬಿಟ್ಟು ಹಿಂದ್ಗಡೆ ಏನಾರು ಆಗಲಿ, ಬೇರೆ ಗಾಡಿಗೆ ಮಿರರ್ ಟಚ್ ಆದರೂ ಆಗಲಿ, ಇಲ್ಲ ಏನಾದರೂ ಹೊಡ್ಕೊಳ್ಳಿ, ಅದು ಗೊತ್ತಿಲ್ಲ, ತೂರ್ಸ್ಕೊಬಿಟ್ಟು ಹೋಗ್ಬಿಡ್ತಾರೆ. ಸುಮಾರು ಮೂರ್ನಾಲ್ಕು ಜನ ಹಂಗೆ ಹೋದ್ರು. ನಾವು ಬ್ರೇಕ್ ಹಿಡಿದು ನಾವು ಹೋಗ್ಲಿ ಬಿಡಂತ ಕಂಟ್ರೋಲ್ ಮಾಡ್ಕೊಳೋದೇ ಸರಿ ಆಯಿತು. ಇಬ್ರು ಹಂಗೆ ಮಾಡಿದೆ. ಸ್ವಲ್ಪ ಜಾಗ ಸಿಕ್ತು, ಬಂದು ಲೆಫ್ಟಿಂದ ಬಂದು ಪಟ್ಟಂತ ಎಳ್ಕೊಂಡು ಹೋಗ್ತಾನೆ. ನಮ್ಮ ಮಿರರ್ ಎಲ್ಲ ಜಸ್ಟ್ ಹೊಡೆದೋಗೋದು, ಹಂಗೆ ಬ್ರೇಕ್ ಹೊಡ್ಕೊಂಡೆ. ಹಿರಿಯೂರಿಗೆ ಬಂದು ಫ್ಲೈಓವರ್ ಕೆಳಗೆ ಇಳಿದಿದ್ದೀನಿ. ಈ ಸರ್ಕಲಿಂದ ರೈಟ್ ತಗೊಂಬಿಟ್ಟು ಹೋಗೋಣ. ಹುಳಿಯಾರ್ ರೋಡ್ ಇದು, ಲೆಫ್ಟ್ ಹೋದ್ರೆ ಹಂಗೆ ಹುಳಿಯಾರು ನಮ್ಮ ತಿಪ್ಟೂರ್ ಕಡೆಗೂ ಕನೆಕ್ಟ್ ಆಗ್ಬಿಡುತ್ತೆ ಈ ರೋಡು. ಈಗ ಸರ್ಕಲ್ ಸುತ್ತಬಿಟ್ಟು ಬಳ್ಳಾರಿ ಕಡೆಗೆ ಹೋಗೋಣ. ಚಳ್ಳಕೆರೆ ಹತ್ರ ಇದ್ದೀನಿ. ಚಳಿ ಆಗ್ತೈತೆ ಅಂದರೆ ಸಕ್ಕ ಚಳಿ ಆಗ್ತೈತೆ. ಎಲ್ಲರೂ ಫಸ್ಟು ಬೆಂಕಿ ಹಾಕ್ಬೇಕು ಏನಾದ್ರು ಸಿಕ್ಕಿದ್ರೆ, ಇಲ್ಲಾಂದ್ರೆ ಸೈಲೆನ್ಸರ್ ಹತ್ರ ಹೋಗ್ಬಿಟ್ಟು ನಿಂತ್ಕೋಬೇಕು. ಸೈಲೆನ್ಸರ್ ಬಿಸಿ ಗಾಳಿ ಬರುತ್ತಲ್ಲ, ಸ್ವಲ್ಪ ಕಾಲೆಲ್ಲ ಬೆಚ್ಚಗೆ ಮಾಡುತ್ತೆ. ನಿನ್ನೆಯಿಂದ ನನಗೆ ನಾನೇ ಸ್ವಲ್ಪ ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂದ್ಬಿಟ್ಟು ಒಂದು ಸ್ವಲ್ಪ ವರ್ಕೌಟ್ಗಳು ಮಾಡ್ತಾಯಿದ್ದೀನಿ, ಒಂದು ಮೂರು ಥರ ಡೈಲಿ ಬೆಳಗ್ಗೆ ಸಂಜೆ. ಯಾಕಂದರೆ ವೆಯ್ಟ್ ಸ್ವಲ್ಪ ಸ್ವಲ್ಪ ಜಾಸ್ತಿ ಆಗಿದ್ದೀನಿ ಅಂತ ಅನ್ನಿಸ್ತು, ಕಂಟ್ರೋಲ್ ಮಾಡ್ಕೋಬೇಕು, ಇಲ್ಲಾಂದರೆ ಕಷ್ಟ ಇದೆ. ಬರೀ ಡ್ರೈವಿಂಗಲ್ಲೇ ಇರೋದ್ರಿಂದ ಕೂತು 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 ಅದು ಹಂಗೆ ಫ್ಯಾಟ್ ಜಾಸ್ತಿ ಬಂದುಬಿಟ್ಟಿರುತ್ತೆ. ಸ್ವಲ್ಪ ಅದೆಲ್ಲ ಕರಗಿಸ್ಬೇಕು ಅಂದರೆ ಡೈಲಿ ಏನಾದರೂ ಒಂದು ವ್ಯಾಯಾಮ ಮಾಡಬೇಕು. ಹಂಗಾಗಿ ಬೆಳಗ್ಗೆ ಸಂಜೆ ಎರಡು ಟೈಮು ವ್ಯಾಯಾಮ ಮಾಡ್ತೀನಿ. ಅದು ತೋರಿಸ್ತೀನಿ ನಿಮಗೆ. ಮುಂದೆ ಎಲ್ಲಾರು ನಿಲ್ಲಿಸ್ಬಿಟ್ಟು ಈಗ ಮಾಡಬೇಕು, ಮಾಡೋವಂಥ ಟೈಮೇನೆ. ಇನ್ನೂ ಸೂರ್ಯ ಹುಟ್ಟಿಲ್ಲ. ಇಲ್ಲೊಂದು ಜಾಗ ಐತೆ, ಯಾವುದಿದು? ವೀರದಿಮ್ಮನಹಳ್ಳಿ ಚಳ್ಳಕೆರೆ ಹತ್ರ ಸೈಡ್ ಹಾಕ್ಬಿಟ್ಟಿದ್ದೀನಿ. ಇಲ್ಲಿ ಸ್ವಲ್ಪ ಜಾಗ ಐತೆ, ಇಲ್ಲಿ ಸ್ವಲ್ಪ ವರ್ಕೌಟ್ ಮಾಡೋಣ ಅಂದ್ಬಿಟ್ಟು.
ತುಂಬ ದಿನ ಆಯ್ತಲ್ಲ, ಅಷ್ಟು ಪರ್ಫೆಕ್ಟಾಗಿ ಮಾಡ್ತೀನಿಲ್ಲೋ ಗೊತ್ತಿಲ್ಲ, ಒಟ್ಟು ತಕ್ಕ ಮಟ್ಟಿಗೆ ಮಾಡ್ತೀನಿ ಅಂತ ಅನಿಸ್ತೈತೆ. ತಪ್ಪಾಗಿ ಏನಾದರೂ ಹೊಡೆದ್ರೆ ಪುಷಪ್ಸ್ನ ಯಾರು ಗೊತ್ತಿರೋ ಇದ್ರೆ ಕಮೆಂಟ್ ಮಾಡಿ ಹೇಳ್ರಪ್ಪ, ಹಾಗಲ್ಲ ಹಿಂಗೆ ಅಂತ ತಿಳ್ಕೊತೀನಿ. ಹೆಚ್ಚು ಕಮ್ಮಿ ಇವೆಲ್ಲ ಮಾಡಿ ಬಿಟ್ಟು ಮಾಡೋದು ಬಿಟ್ಟು ಎರಡು ವರ್ಷ ಮೂರು ವರ್ಷದ ಮೇಲೆ ಆಗೋಯ್ತು. ಮುಂಚೆಲ್ಲ ಒಂದು ಟೈಮಲ್ಲಿ ಜಿಮ್ಗೆ ಹೋಗ್ತಾಯಿದ್ದೆ, ಆ ಟೈಮಲ್ಲಿ ಮಾಡ್ತಿದ್ದೆ. ಸೆಕೆಂಡ್ ಬಂದುಬಿಟ್ಟು ಹೈನೆಸ್ ಅಂತ, ಅದು ತೋರಿಸ್ತೀನಿ. ಆಮೇಲೆ ಇನ್ನೊಂದು ಜಂಪಿಂಗ್ ಜಾಕ್ಸ್ ಅಂತ. ಪುಷಪ್ಸು, ಹೈನೆಸ್ಸು, ಜಂಪಿಂಗ್ ಜಾಕ್ಸು ಮೂರು ವರ್ಕೌಟ್ನ ಮಾಡ್ತಾಯಿದ್ದೀನಿ. ಈಗ ಪುಷಪ್ಸ್ ಆಯಿತು ಮೂವತ್ತು ಒಂದು ಸೆಟ್ಟು ಸದ್ಯಕ್ಕಷ್ಟೇ. ಇನ್ನು ಬಿಗಿನಿಂಗು, ಇನ್ನು ಸ್ಟಾರ್ಟಿಂಗ್ ಇನಿಷಿಯಲ್ ಡೇಸ್ ಆಗಿರೋದ್ರಿಂದ ಒಂದೇ ಸಲ ಮತ್ತೆ ಬ್ಯಾಕ್ ಪೈನ್ ಎಲ್ಲ ಸಿಕ್ಕಾಪಟ್ಟೆ ಬಂದ್ಬಿಡುತ್ತೆ, ಮೈಕೈ ಮೂಳೆ ನೋವೆಲ್ಲ ಸಿಕ್ಕಾಪಟ್ಟೆ ಬರುತ್ತೆ. ಅದಕ್ಕೆ ಫಸ್ಟು ನೆನ್ನೆಯಿಂದ ಸ್ಟಾರ್ಟ್ ಮಾಡಿರೋದು. ನೆನ್ನೆ ಒಂದು ಇಪ್ಪತ್ತು ಹೊಡೆದಿದ್ದೆ, ಇವತ್ತು ಮೂವತ್ತು ಹೊಡೆದಿದ್ದೀನಿ. ನಾಳೆ ಮತ್ತೆ ಸ್ವಲ್ಪ ಇನ್ಕ್ರೀಸ್ ಮಾಡ್ಕೊಂಡು ಹಿಂಗೆ ಹೋಗೋಣ ಅಂತವ. ಸದ್ಯಕ್ಕೀಗ ಸೆಕೆಂಡು ವರ್ಕೌಟು ಮಾಡೋಣ ಬನ್ನಿ. ಇದನ್ನೇ ಫಾಸ್ಟಾಗಿ ಮಾಡ್ತಾ ಹೋಗೋದಷ್ಟೇ. ಇದು ಹೈನಿಸ್ಸು ನೋಡೋಕ್ಕಷ್ಟೇ ಈಸಿ ಅನಿಸುತ್ತೆ, ಬಟ್ ಕಾಲು ಎತ್ತಿ ಎತ್ತಿ ಹಿಂಗೆ ಎತ್ತಬೇಕಲ್ಲ, ತೊಡೆ ನರ ಎಲ್ಲ ಎಳೆದು ಬಿಡುತ್ತೆ ಗುರು, ಹಾಗೆ ನೋವು ಬರುತ್ತೆ. ನೆನ್ನೆ ಮಾಡೋದು ಮಾಡ್ಬಿಟ್ಟು ರಾತ್ರಿ ಗಾಡಿ ಓಡ್ಸೋಕ್ಕಾಗಿಲ್ಲ, ಹಂಗಾಗ್ಬಿಡ್ತು. ಆದರೂ ಓಡಿಸ್ಕೊ ಬಂದೆ. ಇವತ್ತು ಮಾಡಿದ್ರೆ ಮತ್ತೆ ನೈಟು ಹಂಗೆ ಒಂದು ಎರಡು ದಿನ ಮೂರು ದಿನ ಸ್ವಲ್ಪ ಪೇಯ್ನ್ ಆಗುತ್ತೆ, ಮೈಕೈ ನೋವಾಗುತ್ತೆ. ಆಮೇಲೆ ಆಮೇಲೆ ಅಭ್ಯಾಸ ಆಗ್ಬಿಡುತ್ತೆ, ಏನಾಗಲ್ಲ. ನಾವು ಇಷ್ಟಕ್ಕೆ ಹೆಂಗಂದರೆ ಡೈಲಿ ಜಿಮ್ ಮಾಡ್ತಾರೆ, ಎಂತೆಂಥ ವರ್ಕೌಟ್ಗಳು ಮಾಡ್ತಾರೆ ನೋಡಿರಿ. ಅವ್ರು ಹೆಂಗಾಗ್ಬೇಡ, ಎಷ್ಟು ಕಷ್ಟಪಡಬೇಡ ಅವರೆಲ್ಲ. ಏನಿಲ್ಲ, ನಮಗೆ ನಾವು ಚೆನ್ನಾಗಿ ಕಾಣ್ಕೋಬೇಕು, ಸ್ವಲ್ಪ ಆರೋಗ್ಯವಾಗಿ ಇಟ್ಕೋಬೇಕು ಅಂದರೆ ಏನಾದರೂ ಒಂದು ಈ ಥರ ವರ್ಕೌಟ್ಗಳನ್ನ ಮಾಡ್ತಾ ಇರಬೇಕು. ಇಲ್ಲಾಂದರೆ ಮೊದಲೇ ಡ್ರೈವಿಂಗಲ್ಲಿರೋದು, ಬಾಡಿಯೆಲ್ಲ ಹೆಂಗೆ ಹೆಂಗೆ ಬೇಕು ಹಂಗೆ ಹಂಗೆ ಆಗೋಗ್ಬಿಡ್ತದೆ ಗುರು. ಎರಡು ಮೂರು ವರ್ಷ ಬಾಡಿ ಬಗ್ಗೆ ಏನೂ ಕಾನ್ಸಂಟ್ರೇಷನೇ ಕೊಟ್ಟಿಲ್ಲ ನಾನು, ಬರೀ ದುಡಿಮೆ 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 ಆಗೋಗೈತೆ. ನಾನೇನಾದರೂ ಒಂದೇ ಕಡೆ ಕೆಲಸ ಮಾಡ್ತಾಗಿದ್ರೆ ಪಕ್ಕಾ ಜಿಮ್ಗೆ ಹೋಗ್ಬಿಡ್ತಾಯಿದ್ದೆ. ಆದರೆ ಒಂದು ಕಡೆ ಇರಲ್ಲ. ಇವತ್ತು ಇಲ್ಲಿದ್ದೀನಿ ಬಳ್ಳಾರಿ ಹತ್ರ, ಚಳ್ಳಕೆರೆ ಹತ್ರ, ನಾಳೆ ಎಲ್ಲಿರ್ತೀನೋ ಗೊತ್ತಿಲ್ಲ. ನೋಡೋಣ ಮುಂದೆ ಫ್ಯೂಚರಲ್ಲಿ ಒಂದೇ ಕಡೆ ಕೆಲಸ ಮಾಡ್ತಾರಾ ಇಲ್ಲ ಊರ ಕಡೆ ಏನಾದ್ರು ಸೆಟ್ಲಾದರೆ ಆಗ ಪಕ್ಕ ಜಿಮ್ಗೆ ಹೋಗ್ಬೇಕು. ಎರಡನೇ ವರ್ಕೌಟ್ ಮುಗೀತು ಹೈನೆಸ್ಸು. ಈಗ ಮೂರನೇ ವರ್ಕೌಟು ಜಂಪಿಂಗ್ ಜಾಕ್ಸು, ಅದು ಮಾಡಿ ತೋರಿಸ್ತೀನಿ ಬರ್ರಿ. ಬೈಕ ಬೇಡ್ರಪ್ಪ, ಆಮೇಲೆ ಗೊತ್ತಿಲ್ಲ ಅಂದರೆ ಕಮೆಂಟ್ ಮಾಡಿ ಹೇಳ್ರಿ. ಏನೋ ಹೊಸ್ದಾಗಿ ಮಾಡ್ತಾಯಿದ್ದೀನಿ, ಪ್ರಯತ್ನ ಪಡ್ತಾಯಿದ್ದೀನಿ. ತುಂಬ ದಿನ ಆಗೋಯ್ತೆ ಮರೆತು. ಬನ್ನಿ ಬನ್ನಿ ಬನ್ನಿ, ಸ್ಟಾರ್ಟ್ ಮಾಡೋಣ. ಸಾಕು ಸದ್ಯಕ್ಕೆ ಇಷ್ಟು, ಇಷ್ಟಕ್ಕೆ ಸುಸ್ತಾಗಿ ಹೋಗ್ಬಿಟ್ಟಿದ್ದೀನಿ. ಸೆಕೆ ಚಳಿ ಗಿಳಿ ಏನಿಲ್ಲ, ಎಲ್ಲ ಕಿತ್ಕೊ ಹೊಂಟೋಯ್ತು ಚಳಿ ಗಿಳಿ ಎಲ್ಲ. ಬೆಂಕಿ ಹಾಕೋಣ ಅಂದ್ಕೊಂಡೆ, ಏನು ಬೇಡ ಅವರು, ಚಳಿ ಎಲ್ಲ ಹೊಂಟೋಯ್ತು, ಏನಿಲ್ಲ ಈಗ. ಸರಿ, ಇವಾಗ ಜರ್ನಿನ ಮುಂದುವರ್ಸೋಣ. ಮುಂದೆ ಒಂದು ಟೀ ಕುಡ್ಕೊಂಬಿಟ್ಟು ಆಮೇಲೆ ಫುಡ್ಡಲ್ಲೂ ಅಷ್ಟೇ ಡಯಟ್ ಮಾಡ್ತಾಯಿದ್ದೀನಿ. ಫುಡ್ಡು ಸ್ವಲ್ಪ ಕಂಟ್ರೋಲ್ ಮಾಡಿಬಿಟ್ಟಿದ್ದೀನಿ. ದಿನಕ್ಕೆ ಎರಡು ಟೈಮು ಎರಡು ಟೈಮು ತಿಂತಾಯಿಲ್ಲ, ಒಂದು ಟೈಮ್ ಮಾತ್ರ ರೈಸ್ ತಿಂತಾಯಿದ್ದೀನಿ. ಬೇರೆ ಟೈಮೆಲ್ಲ ಸ್ವಲ್ಪ ಫ್ರೂಟ್ಸು ತರಕಾರಿ ಅಂತ ತಿನ್ನೋಣ ಅಂತ. ಒಂದು ಎರಡು ಮೂರು ತಿಂಗಳು ಹೆಂಗಾರ ಮಾಡಿ ಕಷ್ಟಪಟ್ಟು ಸ್ವಲ್ಪ ಸ್ಲಿಮ್ ಆಗ್ಬೇಕು ಗುರು. ಹಾನಗಲ್ ಹತ್ರ ಇದ್ದೀನಿ. ವ್ಯೂ ನೋಡಿ ಹೆಂಗೈತೆ, ಬಂಡೆಗಳು ಎಲ್ಲ. ಬಳ್ಳಾರಿ ಎಂಟ್ರಿ ಆಗಿದ್ದೀನಿ. ಇವಾಗ ಇಲ್ಲಿ ಲೆಫ್ಟ್ ತಗೊಂಡು ಹೋಗ್ಬೇಕು ರೈಲ್ವೆ ಟ್ರ್ಯಾಕ್ ಹತ್ರ. ಇಲ್ಲೊಂದು ಸ್ವಲ್ಪ ರೋಡ್ ಚೆನ್ನಾಗಿಲ್ಲ, ಹಿಂಸೆ ಆಗ್ತದೆ ಇಲ್ಲಿ ಹೋಗಕ್ಕೆ. ಕುಡಿತೀನಿ ಹತ್ರ ರೈಟ್ ತಗೊಂಡು ಒಳಗಡೆ ಹೋಗ್ಬೇಕು ನಾನು. ಬಳ್ಳಾರಿ ಬೈಪಾಸ್ ರೋಡಲ್ಲಿ ಕುಡಿತೀನಿ ಆ ಸೈಡ್ ಹೋಗ್ಬೇಕಾದ್ರೆ ಈ ಟೋಲ್ ಸಿಗುತ್ತೆ ಗುರು. ಸುಮಾರು ವರ್ಷದಿಂದ ಐತೆ. ರೋಡ್ ಏನಂತ ಚೆನ್ನಾಗಿಲ್ಲ, ಸಿಂಗಲ್ ರೋಡು. ಆದರೂ ಟೋಲ್ ಕಲೆಕ್ಟ್ ಮಾಡ್ಕೊಂತಾರೆ. ಫಾಸ್ಟ್ಯಾಗ್ ಕೂಡ ಇಲ್ಲ, ಕ್ಯಾಶ್ ಟೋಲೇನೆ. ಆ ಕ್ಯಾಶೇ ಇಸ್ಕೊಳೋದವರು. ಈ ದುಡ್ಡೆಲ್ಲ ಎಲ್ಲಿಗೋಗುತ್ತೆ ಯಾರಿಗೋಗುತ್ತೆ ಏನೋ ಒಂದು ಗೊತ್ತಿಲ್ಲ. ಏನೋ ಒಟ್ನಲ್ಲಿ ಬೇಜಾನ್ ದುಡ್ಡುಗಳು ಮಾಡ್ತಾವ್ರೆ. ಏನು ಸಿಕ್ಕಾಪಟ್ಟೆ ಗಾಡಿಗಳು ಓಡಾಡ್ತಾವೆ ಇಲ್ಲಂತೂ. ನೂರಿಪ್ಪತ್ತೈದು ರೂಪಾಯಿ ತಗೊಂತಾರೆ, ಅದೇನು ಲೆಕ್ಕಪತ್ರ ಇಲ್ಲ. ಇದು ಬೈಪಾಸು ಮತ್ತೆ ಇನ್ನೂ ಮಾಡ್ತಾ ಇದ್ದಾರೆ ಎಕ್ಸ್ಟೆಂಡು, ಸೀದಾ ಹೈವೇಗೆ ಜಾಯಿನ್ ಆಗ್ಬಿಡುತ್ತೆ ಇದು. ಮಾಡಿಬಿಟ್ರೆ ಈಸಿಯಾಗಿ ಹೋಗ್ತದಪ್ಪ, ಈ ಟೋಲ್ಗಿಲೆಲ್ಲ ಬರಂಗೇ ಇರಲ್ಲ ಈ ರೋಡ್ ಹಾಕ್ಬಿಟ್ರೆ. ಇಲ್ಲಿ ತಿಂಡಿ ತಗೊಳ್ಳೋದ ಪಾರ್ಸಲ್ ಅಂದ್ಬಿಟ್ಟು ಗಾಡಿ ನಿಲ್ಲಿಸ್ದೆ. ಅಷ್ಟರಲ್ಲೇ ಪೊಲೀಸ್ ಬಂದ್ಬಿಟ್ಟು ಸೈಡ್ಗೆ ಹಾಕಿದ್ ನೋಡಿ ಎಂಟ್ರಿ ಇಸ್ಕೊಂಡು ಹೋದ್ರು. ಏನು ಮಾಡ್ತೀರಾ, ಸುಮ್ಮನೆ ನಿಲ್ಲಿಸಿದ್ರು ಬಂದ್ಬಿಟ್ಟು ಕೈ ಹಾಕ್ತಾರೆ ಇಲ್ಲಂತೂ. ಇನ್ನೊಂದು ಗಾಡಿಯಲ್ಲಿ ಹೋಗೈತೆ, ಹಾಗಾಗಿ ಅದಕ್ಕೆ ಹೋಟ್ಲು ತಗೊಂಡು ಬಂದಿದ್ದು. ಟಿಫನ್ ತಗೊಂಡೆ. ಅಲ್ಲಿ ಇನ್ನೊಂದು ಫ್ರೆಂಡ್ ಗಾಡಿ ಒಂದು ಅದೇ ಜಾಗಕ್ಕೆ ಹೋಗೈತೆ ನಿನ್ನೆ ನಮ್ಮ ಓನರ್ ಫ್ಯಾಕ್ಟ್ರಿಯಿಂದನೇ ಲೋಡ್ ಮಾಡ್ಕೊಂಡು. ಅವ್ರು ಆಲ್ರೆಡಿ ಅಲ್ಲೇ ಇದ್ದಾರೆ. ಕ್ರೈನ್ ಬಂದು ಆಲ್ರೆಡಿ ಖಾಲಿ ಮಾಡ್ತೈತೆ. ಅವ್ರದ್ದು ನಿನ್ನೆ ಸಂಜೆನೇ ಬಿಟ್ಬಿಡ್ತು, ಲೋಡ್ ಆಗಿವೆ ಸಂಜೆನೇ ಬಿಟ್ಬಿಟ್ರು ಅವರು. ನಂದೇ ಲೇಟ್ ಆಗಿತ್ತು. ಇಲ್ಲೇ ಕುಡಿತೀನಿ, ರೈಟ್ ಹೋಗ್ಬಿಟ್ಟು ಕುಡಿತೀನಿ ಹತ್ರ ಹೋಗೋಣ. ಹಿಂಗೆ ಹೋಗ್ಬೇಕು, ಕುಡಿತೀನಿ ರೈಟ್ ತಗೊಂಡು ಹೋಗ್ಬೇಕು. ಇದೇ ನೋಡಿ ಕುಡಿತೀನಿ ಅನ್ನೋ ಊರು ಹೆಸರೇ ಒಂಥರ ಡಿಫ್ರೆಂಟ್ ಆಗೈತಲ್ಲ, ಕುಡಿತೀನಿ ಕುಡಿ ಯಾರು ಬೇಡ ಅಂದರು. ಅದು ಯಾವುದೋ ಒಂದು ಕಾಮಿಡಿ ಐತಲ್ಲ ಆ ಥರ ಐತೆ. ನೀನು ಮುಂದೆ ಸರ್ಕಲ್ ಹತ್ರ ರೈಟ್ ತಗೊಂಡು ಹೋಗ್ಬೇಕು ನಾನು ಒಳಗಡೆ. ಥರ್ಮಲ್ ಪವರ್ ಪ್ಲಾಂಟ್ ಕಾಣುತ್ತೆ ನೋಡಿ ಎಡಗಡೆ ಸೈಡಲ್ಲಿರೋದು, ವಿದ್ಯುತ್ ತಯಾರಿಕಾ ಘಟಕ. ಅಂತೂ ಬಂದ್ಬಿಟ್ಟೆ ದಾರೋಜಿ ಹತ್ರ. ಅಲ್ಲಿ ಕಾಣ್ತಾ ಇರೋ ದೇವಸ್ಥಾನಕ್ಕೇನೆ ಹೋಗ್ಬೇಕಾಗಿರೋದು. ಹೋದ ವರ್ಷ ಬೆಂಜ್ ಗಾಡೀಲಿ ಬಂದಿದ್ದೆ ಇದೇ ಟೈಮಲ್ಲಿ, ಇವಾಗ ಈ ಗಾಡೀಲಿ ಬಂದಿದ್ದೀನಿ.
ಅನ್ಲೋಡ್ ಪಾಯಿಂಟ್ ಬಂದವನು ಟಾರ್ಪೆಲ್ಲ ತೆಗೆದುಬಿಟ್ಟು ರೆಡಿ ಮಾಡ್ಕೊಂಡು ನಿಲ್ಸ್ಕೊಂಡಿದ್ದೀನಿ ಗಾಡಿನ. ಅವ್ರ ಗಾಡಿ ಅನ್ಲೋಡ್ ಆಗ್ತಾ ಇದೆ ಒಂದು ಗಾಡಿ.
ರೈಸ್ ಬಾತು ಮತ್ತು ಇಡ್ಲಿ ತಂದಿದ್ದೆ, ಟಿಫನ್ ತಿಂತಾಯಿದ್ದೀನಿ. ಆ ಗಾಡಿ ಒಂದು ಖಾಲಿ ಆದಮೇಲೆ ನಮ್ಮದು ಮಾಡ್ತಾರೆ ಈಗ. ನೋಡಿರಿ, ಲಾಸ್ಟ್ ಟೈಮ್ ಬಂದಾಗ ಇಷ್ಟೇ ಇತ್ತು ಆಲ್ಮೋಸ್ಟ್ ನೀರು, ಒಂದು ಸ್ವಲ್ಪ ಹರಿತಾ ಇತ್ತು ಹೋದ ವರ್ಷ. ಈಗಲೂ ಅದು ನೀರು ತುಂಬ ಐತೆ, ಹರಿತಾ ಇಲ್ಲ ಅಷ್ಟೆ.
ನೋಡಿ ಜಾಗ ಹೆಂಗೈತೆ, ಒಳ್ಳೆ ಪ್ರಶಾಂತವಾಗೈತೆ. ಇಲ್ಲಿ ನೆಗೆದು ಬಿಟ್ರೆ ಫುಲ್ಲು ಡೀಪ್ ಆಗೈತೆ. ಈಜಾಡಬೇಕು ಅನ್ನೋ ಆಸೆ, ಮೊಸಳೆ ಏನಾದರೂ ಇದಾವಂತ ಭಯ ನನಗೆ. ಈ ಥರ ಕೆರೆ ಕಟ್ಟೆ ಎಲ್ಲ ಈಜಾಡೋ, ನೀರು ನೋಡಿದ್ರೆ ಈಜಾಡಬೇಕು ಅಂತ ಭಾಳ ಆಸೆ ಹುಟ್ಟುತ್ತೆ. ಅದ್ರ ಒಳಗಡೆ ಹಾವುಗಳಿರ್ತವೆ, ಮೊಸಳೆ ಗಿಸ್ಲೆ ಎಂತೆಂಥವು ಇರ್ತವೆ ಅನ್ನೋದೊಂದು ಭಯ. ಗುಡ್ಡ ಕೂಡ ಐತೆ ಇಲ್ಲೇ. ಆಂಜನೇಯ ಜೈ ಬಜರಂಗಿ. ಇವರೆಲ್ಲ ಪಾಪ ಮೀನು ಹಿಡಿತಾವ್ರೆ ಇಲ್ಲಿ. ಸಿಗ್ತಾವ ಒಂದು ಸುಮಾರು ನಾಲ್ಕೈದು ಮೀನು ಹಿಡ್ದವ್ರೆ ಇವರು. ಅಡಿಕೆಲ್ಲ ಹೋಗ್ಬಿಟ್ಟು ಹಿಡಿತಾವ್ರಲ್ಲ ಗುರು ಇವರು. ಗುರು ಗಾಡಿ ಎಲ್ಲ ಖಾಲಿ ಆಯಿತು. ಲೋಡ್ಗೆ ಕೊಪ್ಪಳ ಹೋಗಬೇಕು. ಕೊಪ್ಪಳದಲ್ಲಿ ಲೋಡು ಸೆಟ್ ಆಗೈತೆ ಚಿಕ್ಕಬಳ್ಳಾಪುರಕ್ಕೆ, ಸಾದ್ಲಿಗೆ ತೌಡ್ ಲೋಡಿಂಗು. ಇಲ್ಲಿ ಗುಡ್ಡಗಳಿದಾವಲ್ಲ, ಇಲ್ಲಿ ಇವರು ಕೆಲಸ ಮಾಡ್ತಿರೋರು ಮುರುಡೇಶ್ವರ ಆದವರೇನೆ. ಇಲ್ಲಿ ಈ ಎಲ್ಲ ಕೆತ್ತನೆ ಕೆಲಸ ಮಾಡೋದು. ಇಲ್ಲಿ ರೂಮ್ ಕೊಟ್ಟವ್ರು ಇವ್ರಿಗೆ, ಒಳಗಡೆ ಉಳ್ಕೊಂಡಿದ್ದಾರೆ. ಇದೇನು ವೈಟ್ ಕಲರ್ ಬಿಲ್ಡಿಂಗ್ ಕಾಣ್ತೈತಿ ಇಲ್ಲಿ. ಇಲ್ಲೆಲ್ಲ ಕಲ್ಲುಗಳಿದೆ ನೋಡ್ರಿ, ಬೆಟ್ಟ ಗುಡ್ಡ. ನೈಟ್ ಟೈಮಲ್ಲಿ ಫುಲ್ ಬಾಗ್ಲಾಕ ಬಿಡ್ತಾರಂತೆ. ಎಲ್ಲ ಕರಡಿಗಳು ಚಿರತೆ ಎಲ್ಲ ಬರ್ತವೆ, ಓಡಾಡ್ತಾವಂತ ಇಲ್ಲೆಲ್ಲ ಬಂದು. ಹೆವಿ ಕರಡಿಗಳಿದ್ದಾವೆ ಅಂತ ಹೇಳಿದ್ರು. ಅದಕ್ಕೆ ನಾವು ನೈಟ್ ಸಂಜೆ ಆರು ಗಂಟೆ ಮೇಲೆ ಆಚೆ ಕಡೆಗೆ ಬರೋಲ್ಲ, ಎಲ್ಲ ಈಗಲೇ ತಂದ್ಬಿಡ್ತೀವಿ ರೇಷನ್ ಐಟಮು, ನೀರು ಗೀರೆಲ್ಲ. ಒಳ ಬಾಗ್ಲು ಹಾಕೊಂಬಿಟ್ರೆ ಮತ್ತಿನ್ನು ಬೆಳಗಿನ ತೆಗಿಯೋದು ಅಂತಾರೆ ಅವರು. ಕರಡಿಧಾಮ ಕೂಡ ಇಲ್ಲೇ ಐತೆ, ದಾರೋಜಿ ಕರಡಿಧಾಮ. ಹೋಗೋಣ ಬರ್ರಿ, ನಮ್ದು ಇನ್ನೇನು ಲೋಡೆಲ್ಲ ಆಯ್ತಲ್ಲ, ಲೋಡ್ ಮಾಡೋ ಕಡೆಗೆ ಹೋಗೋಣ. ನಾನು ಇವತ್ತು ಲೋಡ್ ಆಗಲ್ಲ, ನಾಳೆನೇ ಆಗೋದು. ಅಲ್ಲಿ ಹೋಗ್ಬಿಟ್ಟು ಎಂಟ್ರಿ ಮಾಡಿ ಸಾಲ್ಟ್ ಆಗೋದು ಅಷ್ಟೇ. ಈಗ ಹೋಗೋ ರೂಟು ಎರಡು ರೂಟ್ ಕನ್ಫ್ಯೂಸ್. ಮತ್ತೆ ವಾಪಸ್ ನಾನು ಕುಡಿತೀನಿ ಹೋಗ್ಬಿಟ್ಟು ಕುಡಿತೀನಿಂದ ಹೋಗ್ಬೇಕು, ಸ್ವಲ್ಪ ಲಾಂಗ್ ಆಗುತ್ತೆ ಅನ್ಸುತ್ತೆ. ಅದ್ರ ಬದಲು ಸೀದಾ ಇಲ್ಲೇ ಲೆಫ್ಟ್ ತಗೊಂಬಿಟ್ರೆ ಕಂಪ್ಲಿನ ಊರಿಗೆ ಹೋಗುತ್ತೆ. ಕಂಪ್ಲಿಗೆ ಹೋಗಿ ಅಲ್ಲಿಂದ ಮತ್ತೆ ಗಂಗಾವತಿ ಹೋಗಿ ಗಂಗಾವತಿಯಿಂದ ಕೊಪ್ಪಳ ಹೋಗುತ್ತೆ. ಎಪ್ಪತ್ತೈದು ಕಿಲೋಮೀಟ್ರ್ ಆಗುತ್ತೆ ಟೋಟ್ಲು. ಅದೇ ನಾನು ಮತ್ತೆ ವಾಪಸ್ಸು ಹಿಂಗೆ ಹೋಗ್ಬಿಟ್ರೆ ಕುಡಿತಿನಿಗೆ ಎಂಬತ್ತೊಂಬತ್ತು ಕಿಲೋಮೀಟರ್ ಆಗುತ್ತೆ. ಹದಿನೈದು ಕಿಲೋಮೀಟರ್ ಎಕ್ಸ್ಟ್ರಾ ಆಗುತ್ತೆ. ಬೇಡ, ಹಿಂಗೆ ಹೋಗ್ಬಿಡೋಣ. ರೋಡ್ ಇನ್ನೇನು ಪರವಾಗಿಲ್ಲ ಅನ್ಸ್ತದೆ. ಇನ್ನೇನು ಖಾಲಿ ಗಾಡಿ ಅಲ್ವಾ, ನಡೀತದೆ ಹೆಂಗಿದ್ರು. ಒಟ್ಟು ಗಾಡಿ ಕಟ್ಟಾಗ ಅಷ್ಟು ಜಾಗ ಇದ್ರೆ ಸಾಕಷ್ಟೇ, ಇನ್ನೇನಿಲ್ಲ. ಕಂಪ್ಲಿ ಊರು ದಾಟಿದ ತಕ್ಷಣ ನದಿ ಸಿಕ್ತು. ಯಾವ ನದಿ ಗೊತ್ತಿಲ್ಲ ಇದು. ನೀರು ಕಡಿಮೆ ಐತೆ. ಭತ್ತದ ನಾಡು ಗಂಗಾವತಿಗೆ ಸ್ವಾಗತ. ಗಂಗಾವತಿ ಆಟೋದಲ್ಲಿ ಮಕ್ಳಿದಾವೆ. ಲೆಫ್ಟ್ ರೈಟ್ ಸೈಡಲ್ಲಿ ಇದ್ದ, ರೈಟ್ ಸೈಡ್ ಇದ್ದ ಒಂದೇ ಸಲ ಲೆಫ್ಟಿಗೆ ಬರ್ತಾನಲ್ಲ. ಮಕ್ಳಿದ್ರು ಕೂಡ ಅವನಿಗೆ ಭಯನೇ ಇಲ್ಲ ಅವನಿಗೆ, ಆಟೋದವನಿಗೆ. ಬ್ಯಾಗ್ಗಳು ನೋಡ್ರಿ, ಲೆಫ್ಟು ರೈಟ್ ಎರಡೂ ಸೈಡು ಹೊರಸ್ಬಿಟ್ಟು ಬ್ಯಾಗ್ನ ಹಂಗೆ ಹೋಯ್ತವನೆ. ಕಣ್ಣೇ ಬಿಡೋಕ್ಕಾಗ್ತಾ ಇಲ್ಲ ಗುರು, ಸೂರ್ಯನ ಬೆಳಕು ಕರೆಕ್ಟಾಗಿ ಕಣ್ಣಿಗೆ ಹೊಡಿತಾ ಐತೆ. ಏನಪ್ಪ ಬಿಸಿಲು ಇದು. ಬೆಳಗ್ಗೆ ಆದರೆ ಬಿಸಿಲು, ರಾತ್ರಿ ಆದರೆ ಚಳಿ ಕಾಟ. ಅಯ್ಯೋ ಒಳ್ಳೆ ಕತೆ. ಇಲ್ಲೊಂದು ಕಡೆ ನೆರಳು ಸಿಕ್ತು, ಅದಕ್ಕೆ ಗಾಡಿ ಸೈಡಿಗೆ ಹಾಕ್ಬಿಟ್ಟೆ. ಆಂಜನೇಯ ಮುಖಕ್ಕೆ ಹೆಂಗೆ ಹೊಡಿತೈತೆ ಗೊತ್ತಾ ಬಿಸಿಲು, ಕಣ್ಣೇ ಬಿಡೋಕ್ಕಾಗ್ತಾ ಇಲ್ಲ, ಆ ರೇಂಜ್ಗೆ ಹೊಡಿತೈತೆ. ನನ್ನೆ ರಾತ್ರಿ ನಿದ್ದೆ ಗಿಟ್ಟಿರೋದಕ್ಕೆ ಅದಕ್ಕೂ ಕಣ್ಣು ಉರಿತಾ ಇರೋದಕ್ಕೂ ಸಿಕ್ಕಾಪಟ್ಟೆ ಗಾಡಿ ಓಡ್ಸೋಕ್ಕೆ ಆಗಲಿಲ್ಲ. ಅದಕ್ಕೆ ಅದು ನೆಳ್ಳಿತ್ತಲ್ಲ ಸೈಡ್ಗೆ ಹಾಕ್ಬಿಟ್ಟೆ. ಹೋಗೋಣ ಒಂದು ಅರ್ಧ ಗಂಟೆ ಸ್ವಲ್ಪ ಸೂರ್ಯ ಕೆಳಗೆ ಬಂದಮೇಲೆ ಹೋಗೋಣ ಅಂತ. ಕೊಪ್ಪಳ ಬಂದೆ, ಬೂದ್ಗುಂಪ ಕ್ರಾಸ್ ಎಲ್ಲ ಪಾಸ್ ಮಾಡ್ಕೊಂಡು ಮುಂದೆ ಬಂದಿದ್ದೀನಿ. ಸೂರ್ಯ ಆಲ್ರೆಡಿ ಮುಳುಗ್ತೈತೆ. ಫ್ಯಾಕ್ಟ್ರಿ ಹತ್ರ ಹೋಗ್ಬಿಟ್ಟು ಆಲ್ಟ್ ಆಗೋಣ. ಅಭಯ್ ಸಾಲ್ವೆಂಟ್ಸ್ ಅಂತ ಕಂಪ್ನಿ ಅದು. ಟ್ರೈನಲ್ಲಿ ಹೋಗ್ತಾ ಇದ್ದೆ ನೋಡಿ, ಕೋಲು ಎಲ್ಲ ಗೋವಾ ಕಡೆಯಿಂದ ಬರ್ತಾ ಇರೋದು.
ಹಂಗೆ ಜ್ಯೂಸ್ ಅಂಗಡಿ ಕಾಣಿಸ್ತು, ಒಂದು ಕಲ್ಲಂಗಡಿ ಹಣ್ಣಿನ ಜ್ಯೂಸ್ ಕುಡಿಯೋಣ ಅಂದ್ಬಿಟ್ಟು ಸ್ಟಾಪ್ ಹಾಕಿದ್ದೀನಿ ಗುರು ಇಲ್ಲೇನೆ.
ಬೆಳಗ್ಗೆ ವರ್ಕೌಟ್ ಮಾಡಿದ್ದೆ, ನೈಟ್ ಮಾಡಲಿಲ್ಲ, ಈಗ ಮಾಡ್ತೀನಿ. ಏಳುವರೆ ಆಗೈತೆ, ಕತ್ಲಾಗಿ ಹೋಗೈತೆ. ಚಂದ್ರ ಬಂದಿದ್ದಾರೆ. ಪಾರ್ಕಿಂಗು ಚೆನ್ನಾಗೈತೆ ಜಾಗ. ಇಲ್ಲೇ ವರ್ಕೌಟ್ ಮಾಡ್ಬಿಡ್ತೀನಿ, ಕತ್ಲೆ ಈಗ ತೋರ್ಸೋಕ್ಕಾಗಲ್ಲ. ವರ್ಕೌಟ್ನ ಮುಗಿಸ್ಬಿಟ್ಟು ಮಲಿಕತ್ತೀನಿ ಸ್ನೇಹಿತರೆ, ಬೆಳಗ್ಗೆ ಸಿಗ್ತೀನಿ ಮತ್ತೆ ನಾನು. ಗುಡ್ ಮಾರ್ನಿಂಗ್ ಸ್ನೇಹಿತರೆ. ಬೆಳಗ್ಗೆನ ಆರು ಗಂಟೆಗೆ ಎಬ್ಬಿಸ್ಕೊಂಬಿಟ್ಟು ಸಿಟಿ ಒಳಗೆ ಹೋಗ್ಬಿಟ್ಟು ಕಾಟ ಮಾಡಿಸ್ಕೊಂಬಂದರು. ಒಳಗೆ ಕಾಟ ಐತೆ, ಕಾಟ ಏನೋ ಪ್ರಾಬ್ಲಮ್ ಅಂತೆ, ವೇರಿಯೇಷನ್ ಬರ್ತೈತೆ ಅಂದ್ಬಿಟ್ಟು ತಗೊಂಡೋಗಿ ಅದು ಮಾಡಿಸ್ಕೊಂಬಂದಿದ್ದಾಯ್ತು. ನಾನಿಲ್ಲಿ ಅಂಗಡಿ ಹತ್ರ ಬಂದಿದ್ದೆ, ಹಂಗೆ ಟೀ ಕುಡ್ ಟೀ ಕುಡ್ಕೊಂಬಿಟ್ಟು ವಿಮಲ್ ತಗೊಂಡು ಹೋಗೋಣಂತ. ವಿಮಲ್ ನೋಡ್ರಿ ತಗೊಂಡಿದ್ದೀನಿ. ಒಳಗಡೆ ಲೇಬರ್ಗೆ ಅವರಿಗೆ ವಿಮಲ್ ತಗೊಂಡೋಣ, ನಾನು ನೀಟಾಗಿ ಚೆನ್ನಾಗಿ ಲೋಡ್ ಮಾಡಿಕೊಡ್ತೀನಿ ಇಂದ, ಅದಕ್ಕೆ ಒಂದು ನಾಲ್ಕು ವಿಮಲ್ ತಗೊಂಡು ಹೋಗೋಣ ಅಂತ ಆಚೆ ಬಂದಿದ್ದೆ. ನಮ್ಮ ಗಾಡಿ ಲೋಡ್ ಆಗ್ತೈತೆ, ಅವ್ರಿಗೆ ವಿಮಲ್ ಕೊಟ್ಬಿಡೋಣ, ತಗೊಂಡಿರೋ ವಿಮಲ್. ವಿಮಲ್ ಕೊಟ್ಟ ತಕ್ಷಣ ಫುಲ್ ಖುಷಿ ಆಗ್ಬಿಟ್ರು. ಲಾಸ್ಟ್ ಟೈಮ್ ಮೂಟೆ ಎಲ್ಲ ಬಿದ್ದೋಗ್ಬಿಟ್ಟಿದ್ದು, ಹಿಂದ್ಗಡೆ ಮೂಟೆ ಒಂದು ನಾಲ್ಕೈದು ಮೂಟೆ ಜರುಗ್ಬಿಟ್ಟು ಹಗ್ಗ ಹೊಡ್ಕೊಂಡು ಹೋಗಿದ್ದೆ ಹಂಗೇನೆ. ಅದಕ್ಕೆ ಹೇಳ್ದೆ ಹಂಗಂತ, ಈ ಸಲ ನೀಟಾಗಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮಾಡ್ತಾವ್ರೆ. ಅದೊಂದು ಗಾಡಿ ಕೂಡ ಅಲ್ಲಿ ಚಿಕ್ಕಬಳ್ಳಾಪುರಕ್ಕೇನೆ ಲೋಡ್ ಆಗ್ತಾ ಇರೋದು ಸಾದ್ಲಿಗೆ, ಎರಡು ಒಂದೇ ಪಾಯಿಂಟು. ಲೋಡಿಂಗ್ ಆಯಿತು, ಇಷ್ಟು ಹೈಟ್ ಬಂದೈತೆ, ನಾರ್ಮಲ್ ಹೈಟ್ ಇದು ತೋಟ ತುಂಬಿದಾಗ, ಪಾಸಿಂಗ್ ಲೋಡೇನೆ, ಓವರ್ ಲೋಡ್ ಇಲ್ಲ ಇದು. ಟಾರ್ಪಲೆಲ್ಲ ಹಾಕಿ ಆಯಿತು. ಕಾಟ ಮತ್ತೆ ಹೊರಗಡೆ ಹೋಗ್ಬಿಟ್ಟು ಮಾಡಿಸ್ಕೊಬರ್ಬೇಕು, ಆಮೇಲೆ ಬಿಲ್ ಕೊಡೋದು. ಹಿಂಗೆ ಬೇಗ ಲೋಡ್ ಆಗೈತೆ, ಬಿಲ್ ಒಂದು ಕೊಟ್ಬಿಟ್ರೆ ಬೇಗ ಹೊರಡೋದಷ್ಟೇ. ಪ್ರಿಂಟೌಟ್ ತೆಗಿಸ್ಬೇಕಾಯ್ತು, ಜೆರಾಕ್ಸ್ ಅಕೌಂಟ್ ಡೀಟೇಲ್ಸ್ ಎಲ್ಲ. ಇಲ್ಲೇ ಗೌರ್ಮೆಂಟ್ ಹಾಸ್ಪಿಟ್ಲ್ ಹತ್ರ ಗಾಡಿನ ಇಲ್ಲಿ ಸೈಡ್ಗೆ ಹಾಕ್ಬಿಟ್ಟು, ಅಣ್ಣ ಟೀ ಬೇಡಣ ಈಗ, ಗಾಡಿ ಸೈಡ್ಗೆ ಹಾಕ್ಬಿಟ್ಟು ಪ್ರಿಂಟೌಟ್ ತೆಗೆಸ್ಕೊಂಡಿದ್ದೀನಿ. ಏಯ್ಟ್ ಹಿಂದ್ಗಡೆಯಿಂದ ಜಾಸ್ತಿ ಕಾಣುತ್ತೆ ಗುರು, ಫ್ರಂಟಿಂದ ಅಷ್ಟು ಕಾಣಲ್ಲ. ಫ್ರಂಟ್ ಸ್ವಲ್ಪ ಡೌನ್ ಮಾಡೋರೆ. ಹೋಗ್ಬಿಟ್ಟು ಇದನ್ನ ಕೊಟ್ಟು ಬಿಲ್ ಇಸ್ಕೊಂಡು ಹೊರಡೋದಷ್ಟೇ. ಹಿಟ್ನಾಳ್ ಟೋಲ್ ಹತ್ರ ಗಾಡಿ ಸೈಡ್ಗೆ ಹಾಕ್ದೆ, ಕರ್ಕೊಂಡು ಎಳೆದ್ಬಿಟ್ಟಿದೆ ಗುರು. ಅಪ್ಪ ಏನು ಬಿಸಿಲು, ಕರೆಕ್ಟಾಗಿ ಮಖಕ್ಕೆ ಹೊಡೆಯುತ್ತೆ. ಕಲ್ಲಂಗಡಿ ಐತೆ, ಕಲ್ಲಂಗಡಿ ತಿಕ್ಕ ಬರ್ತೀನಿ ಹೋಗ್ಬಿಟ್ಟು. ಹಿಟ್ನಾಳ್ ಟೋಲು ರೈಟ್ ಲೋಡ್ ಆದ ಗಾಡಿ ನೋಡೋಕ್ಕೆ ಒಂಥರ ಖುಷಿ. ಹೆಂಗೆ ಕಾಣುತ್ತೆ ನೋಡ್ರಿ, ಒಳ್ಳೆ ಬೇರೆ ಹೊತ್ತ ಬಸ್ತಾರೆ ಹಿಂದ್ಗಡೆ ಹೈಟಾಗಿ.
ಎಲ್ಲ ಸ್ಮೋಕ್ ಬರ್ತೈತೆ.
ಅಯ್ಯೋ, ಡೈನಾಮೋ ಬೆಲ್ಟು ಗುರು ಇದು ಕಟ್ಟಾಗ್ಬಿಟ್ಟು ಬಿದ್ದೋಗ್ಬಿಟ್ಟೈತೆ. ಬರೀ ಹಿಂಗೆ ಆಯ್ತದಲ್ಲ ಗುರು ನನಗೆ ಯಾವಾಗ್ಲೂ. ಈ ಬೆಲ್ಟ್ ಇಲ್ಲ ಅಂದರೆ ಫ್ಯಾನ್ ರನ್ ಆಗಲ್ಲ, ಡೈನಾಮೋ ಬ್ಯಾಟ್ರಿ ಕೂಡ ಚಾರ್ಜ್ ಆಗಲ್ಲ. ಏನಕ್ಕೆ ಹಂಗಾಯ್ತು ಅಂತ ಗೊತ್ತಿಲ್ಲ. ಫಸ್ಟ್ ಎಲ್ಲಾದರೂ ಗಾಡಿ ಸೈಡ್ಗೆ ಹಾಕೋಣ ಮುಂದೆ.
ಅಯ್ಯೋ, ಹೀಟಿಂಗ್ ಬೇರೆ ಜಾಸ್ತಿ ಹೋಯ್ತಲ್ಲಪ್ಪ ಈಗ. ಏನು ಗುರು, ಏನೇನೋ ಆಯ್ತೈತೆ ಗಾಡೀಲಿ. ಫಾಗ್ ಹೋಯ್ತು ಇವಾಗ. ಸೆಟ್, ಈ ಸೈಡಿಗೆ ಹಾಕಂಗಿಲ್ಲ ಏನಿಲ್ಲ, ಹೆಂಗೆ ಗುರು ಮಾಡೋದು ಇವಾಗ? ಅದು ಈ ಚಿಕ್ಕ ರೋಡಲ್ಲಿ ಆಫ್ ಆಗೋಯ್ತಲ್ಲಪ್ಪ ಗಾಡಿ. ಛೇ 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 ಛೇ, ಏನು ಹ್ಞೂ ಒಳ್ಳೆ ಸಮಸ್ಯೆ. ಏನು ಗುರು, ಹೊಸ ಹೊಸ್ದಾಗಿ ಗಾಡಿ ಉಟ್ಕೊಂತೈತೆ ನನ್ನ ಪ್ರ ಸಮಸ್ಯೆಗಳು. ಮೆಕ್ಯಾನಿಕ್ಕಿಗೆ ಫೋನ್ ಮಾಡಿದ್ರೆ ಅದೇನಮ್ಮ ತಿರುಗುತ್ತಾ ನೋಡಿ ಅಂತ ಹೇಳ್ತಾವ್ರೆ. ಕೈಗೆ ಇಡೋಕೆ ಜಾಗ ಇಲ್ಲ ಅಲ್ಲಿ, ನನಗೆ ಭಯ ಆಗ್ತಾ ಇದೆ ಎಲ್ಲಿ ಕೂಲೆಂಟ್ ಬೈಲಾಗ್ಬಿಡ್ತದಂತ. ಫುಲ್ಲು ರೆಡ್ಡಿಂದ ಮೇಲೆ ಮೀರೋಗೈತೆ. ಇದು ಬೇರೆ ಸರ್ವಿಸ್ ರೋಡು, ಎಂಥ ಜಾಗದಲ್ಲಿ ಆಗ್ಬಿಟ್ಟೈತೆ ಅಂದರೆ ಛೇ. ನಾನು ಸ್ವಲ್ಪ ಸೈಡ್ಗೆ ಹಾಕೋಣ ಅಂತ ಮುಂದೆ ಬರ್ತಾ ಇದ್ದೆ ಗುರು, ಸೈಡ್ಗೆ ಹಾಕಿ ಇಲ್ಲೇ ಬಿಟ್ಟಾಗುತ್ತೆ ಗಾಡಿ. ಹಿಂಗಾಯ್ತು, ಒಳ್ಳೆ ಹಿಂಸೆ. ಒಳ್ಳೆ ಇಕ್ಕಟ್ಟು ಜಾಗದಲ್ಲಿ ಆಗೋಗಿತ್ತು ಗಾಡಿ. ಒಂದು ಗಾಡಿ ಪಾಸಾಗಿ ಯಾರು ಮಕ್ಕಳು ಫಾಸ್ಟಾಗಿ ಬಂದರೆ ಕಷ್ಟ. ಒಳ್ಳೆ ಕತೆ ಇವ್ರು, ಏನೇನು ಹಣೆ ಬರೋನು. ಮುಂದಕ್ಕೆ ಹೋಗೋಣ, ಜನ ಇರುತ್ತೆ, ಯಾರನ್ನಾರು ಕೇಳೋಣ ಒಂದು ಸ್ವಲ್ಪ ಮೆಕ್ಯಾನಿಕ್ಗಳನ್ನ. ಅಲ್ಲಿವರೆಗೂ ಗಾಡಿ ಹತ್ರ ಯಾರೂ ಇರೋಲ್ಲ, ಗಾಡಿ ಬಂದ್ರೆ ಬಿಟ್ಟು ಹೋಗ್ಬೇಕು. ಏನಪ್ಪ ಇಲ್ಲೇ ಇರೋ ಪ್ರಾಬ್ಲಮ್ಗಳು ಕ್ಲಿಯರ್ ಆಗಿ ಕ್ಲಿಯರ್ ಆಯಿತು, ಕ್ರಿಯೇ ಕ್ರಿಯೇಟ್ ಆಯಿತು ನನಗಂತೂ. ಆದಷ್ಟು ಟ್ರೈ ಮಾಡಿದೆ, ಮೆಕ್ಯಾನಿಕ್ನ ವಿಚಾರಿಸ್ದೆ. ನಮ್ಮ ಸಬ್ಸ್ಕ್ರೈಬರ್ ಕಡೆಯಿಂದನೇ, ಅವರು ಇಲ್ಲೇ ಹೊಸಪೇಟೆಯವರೇನೆ. ಕರ್ಕೊಂಬರ್ತೀನಿ, ಏನೋ ಊಟಕ್ಕೆ ಹೋಗಿದ್ದಾನೆ ಮೆಕ್ಯಾನಿಕ್ಕು, ಊಟ ಮುಗಿಸ್ಕೊ ಬಂದಮೇಲೆ ಕರ್ಕೊಂಬರ್ತೀನಿ ಅಣ್ಣ ಅಂತ ಹೇಳಿದ್ರು. ಬರಲಿ, ಕರ್ಕೊಂಬಂದ್ಮೇಲೆ ಅದೇನು ತೋರಿಸ್ಬಿಟ್ಟು ರೆಡಿ ಮಾಡಿಸ್ಕೊಳ್ಳೋಣ.